ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನೆ. ಇವತ್ತು ಸಿಂಪಲ್ಲಾಗಿ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬಟ್ಟೆನ ನಾನು ನಾಲ್ಕು ಲೇಯರ್ ಆಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಮೊದಲಿಗೆ ನಾವು ಯಾವುದೇ ಒಂದು ಬ್ಲೌಸ್ ಕಟಿಂಗ್ ಮಾಡಬೇಕಾಯಿತು ಅಂತಂದರೆ ಸ್ಲೀವ್ ಮಾರ್ಕಿಂಗ್ನ ಮಾಡಬೇಕು. ಅಂದರೆ ನಾವು ಸ್ಟಾರ್ಟಿಂಗ್ ಟೈಲರಿಂಗ್ ಏನು ಮಾಡ್ಲಾಕತ್ತಿರ್ತಾರಲ್ಲ, ಬ್ಲೌಸ್ ಕೂರುತ್ತೋ ಇಲ್ವೋ ಅಂಥೇಳಿ ಅಳತೆ ಮಾಡಿ ನೋಡಿಕೊಂಡು ನಾವು ಕಟಿಂಗ್ ಮಾಡಬೇಕಾಗ್ತೈತಿ. ಇವಾಗ ಇದು ನಾನು ಕಟಿಂಗ್ ಮಾಡ್ತಾ ಇರೋದು ಬಟ್ಟೆ ಏನೈತಲ್ಲ ಎಂಬತ್ತು ಸೆಂಟಿಮೀಟರ್ ನಾನು ಬ್ಲೌಸ್ ಬಟ್ಟೆನ ತೊಗೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ ರೌಂಡಿಂಗಲ್ಲಿ ನಾನು ಒಂದು ಕಾಲು ಇಂಚ್ ಆಗುವಷ್ಟು ಫೋಲ್ಡಿಂಗೋಸ್ಕರ ನಾನು ಮಾರ್ಕ್ ಮಾಡಿದ್ದೀನಿ. ಇನ್ನೊಂದು ಏನೈತಲ್ಲ, ಸ್ಲೀವ್ ಲೆಂತ್ ಬಂದು ನಾಲ್ಕೂವರೆ ಇಂಚಿತ್ತು, ಆ ನಾಲ್ಕೂವರೆ ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಡೌನಿಂಗ್ ಬಂದು ಎರಡೂವರೆ ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇದೇ ಒಂದು ಮೆಜರ್ಮೆಂಟ್ ಪ್ರಕಾರ ಆಲ್ರೆಡಿ ಇವಾಗ ಎರಡು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ ನಾನು, ಹೀಗಾಗಿ ಕರೆಕ್ಟಾಗಿದೆ ಅಂತ ಹೇಳಿದರು. ಅದೇ ಒಂದು ಮೆಜರ್ಮೆಂಟ್ ಪ್ರಕಾರ ಇವಾಗ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದೂವರೆ ಇಂಚ್ ಆಗುವಷ್ಟು ಮಾರ್ಕನ್ನು ಹಾಕಿ ಆರ್ಮೋಲ್ ಲೆಂತನ್ನು ಮಾರ್ಕ್ ಹಾಕಬೇಕು. ಅದಾದ ನಂತರ ಸ್ಲೀವ್ ರೌಂಡಿಂಗ್ ಎಷ್ಟೈತಲ್ಲ ಅದನ್ನು ನೋಡ್ಕೋಬೇಕು. ಆರ್ಮೋಲ್ ರೌಂಡಿಂಗ್ ಬಂದು ನಾನು ಇಲ್ಲಿ ಫುಲ್ ರೌಂಡಿಂಗ್ನ ತಗೊಂಡು ಅರ್ಧ ಭಾಗನ ತಗೊಂಡಿದ್ದೀನಿ. ಇಲ್ಲಿ ಆರು ಮುಕ್ಕಾಲು ಇಂಚ್ ಐತಿ. ಆಮೇಲೆ ಸ್ಲೀವ್ ರೌಂಡಿಂಗ್ ತಗೊಂಡು ಮತ್ತು ಒಂದೂವರೆ ಇಂಚಾಗೋಷ್ಟು ನಾನು ಸ್ಟಿಚಿಂಗ್ ಮಾರ್ಜಿನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಇದಾದ ನಂತರ ಈ ಪಾಯಿಂಟ್ ಏನಿರುತ್ತಲ್ಲ, ಎರಡು ಪಾಯಿಂಟನ್ನ ನಾವು ಜೋಡಿಸ್ಕೋಬೇಕು. ಈ ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಈ ರೀತಿಯಾಗಿ ಮಾರ್ಕನ್ನು ಹಾಕಿ ಮೇಲ್ಗಡೆ ಕಾಲು ಇಂಚು ಕೆಳಗಡೆ ಕಾಲು ಇಂಚು ಈ ರೀತಿಯಾಗಿ ತಗೊಂಡು ನಾವು ಆ ಒಂದು ಸ್ಲೀವ್ ರೌಂಡಿಂಗನ್ನು ನಾವು ಮಾರ್ಕ್ ಹಾಕಬೇಕಾಕತ್ತಿ. ಮಧ್ಯದಲ್ಲಿ ಅರ್ಧ ಇಂಚ್ ಆಗುವಷ್ಟು ಕೆಳಗಡೆ ಮಾರ್ಕ್ ಹಾಕಿ ಸ್ಟಾರ್ಟಿಂಗಲ್ಲಿ ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕ್ ಹಾಕಿಬಿಟ್ಟು ಸೇಪ್ ಹಾಕಿದರೆ ಆ ಸ್ಲೀವ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಗ್ತದೆ. ಆಲ್ರೆಡಿ ನಾನು ಸೆಪ್ರೇಟ್ ಸ್ಲೀವ್ ಕಟ್ಟಿಂಗ್ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಹಾಗೆ ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಬೇಕಂತಂದರೆ ಚೆಕ್ ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗಿ ನಾವು ಅಳತೆ ಬ್ಲೌಸ್ನ ತಗೊಂಡು ಮಾರ್ಕನ್ನು ಮಾಡ್ಬೋದು. ನೀವು ಬಾಡಿ ಮೆಜರ್ಮೆಂಟ್ ಆದರೂ ತಗೊಳ್ಳಿ ಅಥವಾ ಅಳತೆ ಬ್ಲೌಸನ್ನಾದರೂ ತೊಗೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ಫ್ರಂಟ್ ಶೇಪ್ ಕೂಡ ನಾನು ಮಾರ್ಕ್ ಮಾಡಿದೆ, ಹಾಗೆ ಸೆಂಟ್ರಲ್ಲಿ ಒಂದು ನಾಚ್ ಕೂಡ ಹಾಕಿದೆ. ಇದಾದ ನಂತರ ನಾನು ಬ್ಲೌಸ್ ಪೀಸ್ನ ಓಪನ್ ಮಾಡಿಬಿಟ್ಟು ಇವಾಗ ಸ್ಲೀವ್ ಏನು ನಾವು ಕಟಿಂಗ್ ಮಾಡಿರ್ತೀವಲ್ಲ ಅದರ ಅಪೋಸಿಟ್ ಸೈಡಲ್ಲಿ ನಾವು ಫೋಲ್ಡ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಾನು ಮೊದಲಿಗೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಸೆಪ್ರೇಟಾಗಿ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಹೇಳಿ ತೋರಿಸ್ತೀನಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಾಗಿದ್ದರೆ ಎರಡು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಒಮ್ಮಿಗೆ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂತಂದರೆ ಕನ್ಫ್ಯೂಷನ್ ಆಗುತ್ತೆ, ಹೆಚ್ಚು ಕಡಿಮೆ ಬರುತ್ತೆ. ಈ ರೀತಿಯಾಗಿ ನೀವು ಸೆಪ್ರೇಟಾಗಿ ಬ್ಯಾಕ್ ಪಾರ್ಟ್ ಒಂದು ಸರ್ತಿ ಫ್ರಂಟ್ ಪಾರ್ಟ್ ಒಂದು ಸರ್ತಿ ನೀವು ಕಟಿಂಗ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಅರ್ಥ ಆಗುತ್ತೆ.
ಹಾಗಾಗಿ ನಾನು ಇವಾಗ ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಯಾವ ರೀತಿಯಾಗಿ ಬ್ಲೌಸ್ ಮೆಜರ್ಮೆಂಟ್ನ ತೊಗೊಂಡು ಕಟಿಂಗ್ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬ ಕನ್ಫ್ಯೂಷನ್ ಆಗ್ತೈತಿ. ಸ್ಟಾರ್ಟಿಂಗಲ್ಲಿ ಕೂಡ ನಮಗೂ ಕೂಡ ಅದೇ ರೀತಿಯಾಗಿ ಆಗ್ತಿತ್ತು. ಯಾಕಂತಂದರೆ ಇವಾಗ ಕಸ್ಟಮರ್ಸ್ ಬಂದುಬಿಟ್ಟು ರೆಡಿ ಬ್ಲೌಸ್ ಎಷ್ಟೈತೆಲ್ಲ ಇಷ್ಟೇ, ಹೆಚ್ಚು ಆಗಬಾರ್ದು ಕಡಿಮೆನೂ ಆಗಬಾರ್ದು, ರೆಡಿ ಬ್ಲೌಸ್ ಎಷ್ಟೈತಲ್ಲ ಅಷ್ಟೇ ನಮಗೆ ಬ್ಲೌಸ್ನ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದಾಗ ಕನ್ಫ್ಯೂಷನ್ ಆಗೋದುಂಟು. ಯಾಕಂತಂದ್ರೆ ಏನಾದರೂ ಒಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಆದರೆ ಹೆಂಗೆ ಮಾಡೋದು ಅಂತ ಹೇಳಿ ಅನಿಸ್ತಾ ಇರುತ್ತೆ. ಇವಾಗ ನಾನು ಕರೆಕ್ಟಾಗಿ ಅಳತೆ ಬ್ಲೌಸ್ನ ತೊಗೊಂಡು ಯಾವ ರೀತಿಯಾಗಿ ಕಟಿಂಗ್ ಮಾಡೋ ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನು ಮೊದಲಿಗೆ ಸೊಂಟದ ಬೆಲ್ಟ್ ಏನು ನಾವು ಫೋಲ್ಡ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಅಂತ ಹೇಳಿ ನಾನಿಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಬ ಮಾರ್ಕನ್ನು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲ ನೀವು ಬೇಕು ಸೆಪ್ರೇಟಾಗಿ ಸೊಂಟದ ಬೆಲ್ಟ್ನ ಸೆಪ್ರೇಟಾಗಿ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ ಅಂತಂದರೆ ಅರ್ಧ ಇಂಚ್ ಆಗುವಷ್ಟು ಮಾರ್ಕ್ ಮಾಡಿ. ಇಲ್ಲ ನಾವು ಅದೇ ಬಟ್ಟೆನ ತೊಗೊಂಡು ಫೋಲ್ಡ್ ಮಾಡ್ತೀವಿ ಅಂತಂದರೆ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾರ್ಕನ್ನು ಮಾಡಿ. ಈ ಮಾರ್ಕಿಂಗ್ ಆದ ನಂತರ ನಾವು ಮೊದಲಿಗೆ blouse length, ready blouse length ಎಷ್ಟಿದೆ ಅಂತಂದರೆ ಹನ್ನೆರಡು ಮುಕ್ಕಾಲು ಇಂಚಿದೆ. ಕರೆಕ್ಟಾಗಿದೆ, ಇಷ್ಟೇ ಸ್ಟಿಚ್ ಮಾಡಿಕೊಡಿ, ಹೆಚ್ಚು ಕಡಿಮೆ ಏನು ಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಮೊದಲಿಗೆ ಬ್ಲೌಸ್ ಲೆಂತನ್ನು ಮಾರ್ಕ್ ಮಾಡಬೇಕು. ನಾವು ಹನ್ನೆರಡು ಮುಕ್ಕಾಲು ಇಂಚು ಮೊದಲಿಗೆ ನಾವು ಫೋಲ್ಡ್ ಮಾಡಲಿಕ್ಕೆ ಅಂತ ಮಾರ್ಕ್ ಮಾಡಿದ್ವಿ. ಇವಾಗ ರೆಡಿ ಬ್ಲೌಸ ಲೆಂತ್ ಎಷ್ಟಿದೆ ಅಂತ ಹೇಳಿ ಮಾರ್ಕನ್ನು ಮಾಡ್ತಾಯಿದ್ದೀವಿ. ಇದಾದ ನಂತರ ಇವೆರಡು ಪಾಯಿಂಟನ್ನು ಇವಾಗ ಇಲ್ಲೊಂದು ಗೆರೆ ಎಳ್ಕೊಂಡು ಬಿಡೋಣ. ಇದಾದ ನಂತರ ನಾವು ಮತ್ತೆ ಶೋಲ್ಡರ್ ಜಾಯಿಂಟ್ಗೋಸ್ಕರ ಅಂತ ಹೇಳಿ ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಳ್ತೀನಿ. ಯಾಕಂತಂದರೆ ಒಮ್ಮಿಗೆ ನಿಮಗೆಲ್ಲನೂ ಪ್ಲಸ್ ಮಾಡಿ ನಾನು ಮಾರ್ಕ್ ಮಾಡಿದರೆ ಅರ್ಥ ಆಗಲ್ಲಲ್ಲ, ಹೀಗಾಗಿ ಸೆಪ್ರೇಟಾಗಿ ಸ್ಟೆಪ್ ವೈಸ್ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಾದ ನಂತರ ಅರ್ಧ ಇಂಚ್ ಆಗುವಷ್ಟು ಮಾರ್ಕನ್ನು ಮಾಡ್ಲತ್ತೀನಿ. ಇದು ಸ್ಟಿಚಿಂಗ್ ಮಾರ್ಜಿನು ಹನ್ನೆರಡು ಮುಕ್ಕಾಲು ಇಂಚು. ನಿಮ್ಮ ಒಂದು ಬ್ಲೌಸಲ್ಲಿ ಎಷ್ಟು ರೆಡಿ ಇರುತ್ತಲ್ಲ ಅಷ್ಟನ್ನು ಇಟ್ಕೊಂಡು ನಂತರ ನೀವು ಶೋಲ್ಡರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಂಡ್ಬಿಡಿ. ಹದಿಮೂರು ಇಂಚು ಅಥವಾ ಹದಿಮೂರುವರೆ ಹದಿನಾಲ್ಕು ಇಂಚು ಬ್ಲೌಸ್ ಡಿಪೆಂಡ್ ಮೇಲೆ ಎಷ್ಟು ಲೆಂತ್ ಇದೆ ಎಲ್ಲ ನೋಡಿಕೊಂಡು ಮಾರ್ಕ್ ಮಾಡಿ. ಇದಾದ ನಂತರ ಎದೆ ಸುತ್ತಳತೆ ಎಂಟೂವರೆ ಎದೆ ಸುತ್ತಳತೆ ಇದೆ. ನಾನಿಲ್ಲಿ ನಿಮಗೆ ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಮೆಜರ್ಮೆಂಟನ್ನು ನಿಮಗೆ ತೋ ತಿಳಿಸಿ ಕೊಡ್ತಾ ಇದ್ದೀನಿ. ಹಾಗೆ ಸೊಂಟದ ಸುತ್ತಳತೆ ಬಂದು ಏಳುವರೆ ಇಂಚು, ಅದನ್ನು ನಾನು ಮಾರ್ಕನ್ನು ಮಾಡ್ತೀನಿ. ಬ್ಯಾಕ್ ಪಾರ್ಟ್ ಇದು ನಾನು ಕಟಿಂಗ್ ಮಾಡ್ತಿರೋದು. ಆಮೇಲೆ ಬ್ಯಾಕಲ್ಲಿ ನಾವು ಡಾಟನ್ನು ಹಿಡಿತೀವಲ್ಲ ಅದಕ್ಕೋಸ್ಕರ ಒಂದು ಇಂಚು, ಆಮೇಲೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು. ಬೇಕಿದ್ದರೆ ನೀವು ಎರಡು ಇಂಚು ಕೂಡ ತೊಗೋಬೋದು. ಇವೆರಡೂ ಪಾಯಿಂಟ್ ಕೂಡ ಇವಾಗ ನಾನು ಜಾಯಿಂಟನ್ನು ಮಾಡ್ತೀನಿ. ತುಂಬ ಸಿಂಪಲ್ಲಾಗಿ ನೀವು ರೆಡಿ ಬ್ಲೌಸನ್ನು ತೊಗೊಂಡ್ಬಿಟ್ಟು ಮಾರ್ಕನ್ನು ಮಾಡ್ಬೋದು.
ಇದಾದ ನಂತರ ನಾವಿಲ್ಲಿ ಏಳುವರೆಗೆ ಏನು ತೊಗೊಂಡಿರ್ತೀವಲ್ವ ಮೊದಲಿಗೆ, ಓಕೆ, ಏಳುವರೆಗೆ ನಾವು ಸೊಂಟದ ಸುತ್ತಳತೆ ತೊಗೊಂಡಿರ್ತೀವಲ್ಲ ಅದನ್ನ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡೋದು. ಬ್ಯಾಕ್ ಪಾರ್ಟಲ್ಲಿ ನಾವು ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡೋಕ್ಕೆ ಕನ್ಫ್ಯೂಷನ್ ಆಗುತ್ತೆ ಅಂದರೆ ಈ ರೀತಿಯಾಗಿ ಮಾಡ್ಬೋದು. ಆಮೇಲೆ ಅದರ ಅರ್ಧದಲ್ಲಿ ನಾವು ಮಾರ್ಕ್ ಮಾಡಾದ ನಂತರ ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ಡಾಟ್ನ ಇಡಲಿಕ್ಕೆ ಅಂತ ಹೇಳಿ ಮಾರ್ಕ್ ಮಾಡಿಬಿಟ್ಟು ನಿಮಗೆ ಡಾಟ್ ಲೆಂತ್ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನೀವು ಮಾರ್ಕನ್ನು ಮಾಡ್ಬೋದು. ನಾನಿಲ್ಲಿ ಮೂರುವರೆ ಇಂಚ್ ಆಗುವಷ್ಟು ಲೆಂತ್ನ ತೊಗೊಂಡು ಮಾರ್ಕನ್ನು ಮಾಡ್ಲತ್ತೀನಿ. ಈ ರೀತಿ ನೀವಾಗಿ ಸ್ಟೆಪ್ ವೈಸ್ ನೀವು ಕಟಿಂಗ್ ಕಲ್ತ್ಕೊಂಡ್ರಿ ಅಂತಂದರೆ ಯಾವುದೇ ಒಂದು ಬ್ಲೌಸ್ ಮೆಜರ್ಮೆಂಟ್ ಬಂದರೂ ಕೂಡ ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನೆಕ್ ವಿಡ್ತ್ ಎರಡು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ನಾನು ಈ ಒಂದು ಮೂವತ್ತ್ನಾಲ್ಕು ಇದೆ ಸುತ್ತಳತೆಗೆ ನಾನು ನೀವಿಲ್ಲಿ ನಾನು ಇಲ್ಲಿ ಶೋಲ್ಡರ್ ಲೆಂತ್ ಬಂದು ಐದು ಕಾಲು ಇಂಚ್ ತಗೊಳ್ತಾ ಇದ್ದೀನಿ. ಸ್ಲೀವ್ ಮತ್ತು ಅಟ್ಯಾಚ್ಗೋಸ್ಕರ ಅರ್ಧ ಇಂಚ್ ಆಗುವಷ್ಟು ರೆಡಿ ನಮಗೆ ಎರಡು ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಬರುತ್ತೆ. ನೀವು ಬೇಕಂತಂದರೆ ನೀವು ಯಾವುದು ಬ್ಲೌಸ್ ಮೆಜರ್ಮೆಂಟ್ ಇರುತ್ತಲ್ಲ, ಶೋಲ್ಡರ್ ಜಾಸ್ತಿ ಇತ್ತಂದರೆ ನೀವು ನೋಡಿಕೊಂಡು ತೊಗೋಬೋದು. ಇಲ್ಲಿ ನೆಕ್ ವಿಡ್ತ್ ಮಾತ್ರ ಎರಡು ಇಂಚ್ ತೊಗೋತಾ ಇದ್ದೀನಿ, ಯಾಕಂದರೆ ಜಾಸ್ತಿ ತೊಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗೆ ಇವಾಗ ಆರ್ಮ್ ಹೋಲ್ ಲೆಂತ್ ಬಂದುಬಿಟ್ಟು ಕೂಡ ನಾನು ಐದು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ನೀವು ಆರ್ಮ್ ಹೋಲ್ ನೀವು ಲೆಂತ್ನ ಚೆಕ್ ಮಾಡಿಬಿಟ್ಟು ಹೆಚ್ಚು ಕಡಿಮೆ ಕೂಡ ಮಾಡ್ಬೋದು. ಇವಾಗ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಾನು ಇಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ದಪ್ಪ ಇದ್ದಾರೆ ಅಂದರೆ ಜಾಸ್ತಿ ತೊಗೋಬೋದು. ಇಲ್ಲಿ ನಾನು ಬ್ಯಾಕ್ ಪಾರ್ಟಲ್ಲಿ ಮಾರ್ಕ್ಗೋಸ್ಕರ ಅಂಥೇಳಿ ಒಂದು ಕಾಲು ಇಂಚಿಗೆ ನಾನು ಮಾರ್ಕನ್ನು ಮಾಡಿಬಿಟ್ಟು ಕರ್ವ್ ಸ್ಕೇಲ್ ತೊಗೊಂಡು ನೀವು ಸ್ಟಾರ್ಟಿಂಗ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತಾಯಿದ್ದೀನಿ ಅಂತಂದರೆ ಕರ್ವ್ ಸ್ಕೇಲ್ ತೊಗೊಂಡು ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಸೇಪ್ ಅನ್ನೋದು ಬರ್ತೈತಿ. ಸೊ ಇದಾದ ನಂತರ ಇವಾಗ ಎಲ್ಲ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಬ್ಯಾಕಲ್ಲಿ ನೀವು ನಾನು ನೆಕ್ನ ಅಳತೆನ ಮಾಡ್ತಾಯಿದ್ದೀನಿ. ಬ್ಯಾಕಲ್ಲಿ ಪಟ್ಟಿ ಎಷ್ಟಿದೆ ಅಂತ ಹೇಳಿ ರೆಡಿ ಬ್ಲೌಸ್ ಒಳಗೆ ನೋಡ್ಕೊಂಡಿದ್ದೆ. ಕರೆಕ್ಟಾಗಿ ನಾಲ್ಕೂವರೆ ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಲಾಕತ್ತೀನಿ. ಈ ರೀತಿಯಾಗಿ ಕೂಡ ತೊಗೋಬೋದು. ಇಲ್ಲ ನೀವು ಬ್ಯಾಕ್ ಪಾರ್ಟಲ್ಲಿ ನೀವು ಕೊರಳಿನ ಲೆಂತ್ ಇದೆ ಎಷ್ಟು ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಿ ಕೂಡ ಮಾಡ್ಬೋದು. ನಾನಿವಾಗ ಬ್ಯಾಕ್ ಪಾರ್ಟಲ್ಲಿ ಪಟ್ಟಿ ಎಷ್ಟಿದೆ ಅಂತ ಹೇಳಿ ನೋಡಿಕೊಂಡು ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಮೇಲ್ಗಡೆ ನೆಕ್ ವಿಡ್ತು ಎರಡು ಇಂಚು, ಕೆಳಗಡೆ ಎರಡು ಕಾಲು ಇಂಚು ತೊಗೊಂಡಿದ್ದೀನಿ. ಯಾಕಂತಂದರೆ ತುಂಬ ಬ್ರಾಡ್ ಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ. ನೀವು ಬೇಕು ಅಂತಂದರೆ ಎರಡೂವರೆ ಇಂಚ್ ಕೂಡ ತೊಗೋಬೋದು, ಜಾಸ್ತಿ ಕೂಡ ತೊಗೋಬೋದು. ನೀವು ಬ್ರಾಡ್ ಎಷ್ಟು ವೇರ್ ಮಾಡ್ತಿಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಾನು ರೌಂಡ್ ಶೇಪಲ್ಲಿ ಈ ರೀತಿಯಾಗಿ ಮಾರ್ಕನ್ನು ಮಾಡಿಬಿಡ್ತೀನಿ.
ಇವಾಗ ನಾವು ಸ್ಟಿಚಿಂಗ್ ಮಾರ್ಜಿನ್ ಎಲ್ಲಿಗೆ ಬರುತ್ತೆ ಅಂತ ಹೇಳಿ ನೋಡ್ಕೊಂಡು ನೋಡಬೇಕು. ಸ್ಟಿ ಇಲ್ಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಲ್ಲ, ಇಲ್ಲಿಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡ್ತೀವಿ. ಈ ಮಾರ್ಕಿಂಗ್ ಮೇಲೆ ನಾವು ಆ ಸ್ಲೀವ್ ಲೆಂತು ಕರೆಕ್ಟಾಗಿದೆ ಇಲ್ಲೋ ಅಂತ ನೋಡಬೇಕು. ಕರೆಕ್ಟಾಗಿ ನಮಗೆ ಏಳುವರೆ ಇಂಚ್ ಬರಬೇಕು. ಹೆಚ್ಚು ಕಡಿಮೆ ಬಂದರೆ ನಾವು ಚೇಂಜಸ್ ಮಾಡ್ಕೊಳ್ಳೇಬೇಕು. ಇಲ್ಲ ಹಾಗೆ ನಾವು ಸ್ಟಿಚಿಂಗ್ ಒಂದು ಅರ್ಧ ಇಂಚ್ ಕಡಿಮೆ ಬಂದಿದೆ ಹಾಗೆ ನಾವು ಕಟಿಂಗ್ ಮಾಡಿಬಿಟ್ವಿ ಅಂತಂದ್ರೆ ಬ್ಲೌಸ್ ವೇರ್ ಮಾಡಿದ ನಂತರ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಇದು ಮೇನ್ ಇಂಪಾರ್ಟೆಂಟು. ಎದೆ ಸುತ್ತಳತೆ ಪಾಯಿಂಟು ಮತ್ತು ಆರ್ಮೋಲ್ ಎಂಡಿಂಗ್ ಪಾಯಿಂಟು ಕರೆಕ್ಟಾಗಿ ನೋಡಿಕೊಂಡು ನಾವು ಸ್ಟಿಚ ಕಟಿಂಗ್ ಮಾಡಬೇಕು. ಕಟಿಂಗ್ ಕರೆಕ್ಟಾಗಿ ನಾವು ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಬ್ಲೌಸು ಕರೆಕ್ಟಾಗಿ ನಮ್ಗೆ ಫಿಟ್ಟಿಂಗ್ ಅನ್ನೋದು ಬರ್ತೈತಿ. ಇವಾಗ ಫೈನಲಾಗಿ ನಾನು ಬ್ಯಾಕ್ ಪಾರ್ಟ ಮಾರ್ಕ್ ಮಾಡೋದು ಕಂಪ್ಲೀಟ್ ಆಯಿತು. ಕಟಿಂಗ್ ಮಾಡ್ತಾಯಿದ್ದೀನಿ. ನಾನು ಈ ಒಂದು ವಿಡಿಯೋ ಒಳಗೆ ನಿಧಾನವಾಗಿಯೇ ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಾನು ಆ ಬ್ಲೌಸನ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂಥೇಳಿ ನಲ್ವತ್ತೈದು ಸುತ್ತಳತೆ ಆಗಿರ್ಬೋದು, ತುಂಬ ಬ್ಲೌಸ್ ಮೆಜರ್ಮೆಂಟ್ ತೋರಿಸಿದ್ದೀನಿ. ಇವಾಗ ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಸೊ ಮಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಇದಾದ ನಂತರ ಇನ್ನು ಫ್ರಂಟ್ ಪಾರ್ಟನ್ನು ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂಥೇಳಿ ತೋರಿಸ್ತೀನಿ. ಹಾಗೆ ಇವಾಗ ಮೊದಲಿಗೆ ನಾವು ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡಬೇಕಾಯಿತು ಅಂತಂದರೆ ಕ್ಲೋಸ್ ಇರೋದು ನಮ್ಮ ಸೈಡ್ ಇತ್ತು. ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡುವಾಗ ಕ್ಲೋಸ್ ಇರೋ ಸೈಡು ನೆಕ್ ವಿಡ್ತನ್ನು ತಗೋಬೇಕಾಗಿರ್ತೈತಿ. ಇವಾಗ ಕೂಡ ನಾನು ಬ್ಯಾಕ್ ಪಾರ್ಟನ್ನು ಇಟ್ಬಿಟ್ಟು ಯಾವ ರೀತಿಯಾಗಿ ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡೋದು ಅಂತ ಹೇಳಿ ನಾನು ಇದು ತುಂಬ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಏನೈತಲ್ಲ ಯಾವ ರೀತಿಯಾಗಿ ಒಂದು ಸ್ವಲ್ಪ ಚೇಂಜಸ್ನ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಫ್ರಂಟ್ ಪಾರ್ಟನ್ನು ನಾವು ಮಾರ್ಕಿಂಗ್ ಮಾಡಬೇಕು ಆಯಿತು ಅಂತಂದರೆ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಜಾಯಿಂಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಅಂಥೇಳಿ ನಾವು ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಇಲ್ಲಿ ಮಾರ್ಕನ್ನು ಮಾಡ್ತೀನಿ. ಯಾಕಂತಂದರೆ ಇಷ್ಟು ನಿಧಾನವಾಗಿ ನಾನು ತಿಳಿಸಿ ಯಾಕೆ ಕೊಡ್ತಾಯಿದ್ದೀನಿ ಅಂತಂದರೆ ಸ್ಟಾರ್ಟಿಂಗ್ ಯಾರೆಲ್ಲ ಸ್ಟಿಚಿಂಗ್ ಮಾಡ್ಲಾತ್ತಾರಲ್ಲ, ವಿಡಿಯೋ ನೋಡೋದ್ರ ಮುಖಾಂತರ ಈಜಿ ಮೆಥಡ್ ಒಳಗೆ ಆ ಫುಲ್ ಬ್ಲೌಸ್ ಕಟ್ಟಿಂಗ್ನ ಕಲೀಲಿ ಅನ್ನೋದು ಉದ್ದೇಶ ಅಷ್ಟೇ. ಸ್ಲೀವ್ ಕಟ್ಟಿಂಗು ಮತ್ತು ಫುಲ್ ಬ್ಲೌಸ್ ಕಟ್ಟಿಂಗ್ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟನ್ನು ನಾನು ಇಟ್ಬಿಟ್ಟು ನಾವು ಏನು ಮೊದಲಿಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂಥೇಳಿ ನಾವು ಒಂದು ಅರ್ಧ ಇಂಚ್ ಏನು ಮಾರ್ಕ್ ಮಾಡಿವಲ್ವ, ಅಲ್ಲಿಗೆ ಬರೋ ರೀತಿಯಾಗಿ ಇಟ್ಕೋಬೇಕು. ಆ ಅರ್ಧ ಇಂಚ್ ಆಗುವಷ್ಟು ಬಿಟ್ಬಿಡ್ಬೇಕು ನಾವು. ಇದಾದ ನಂತರ ನಾನು ಮಾರ್ಕಿಂಗ್ನ ಮಾಡ್ತೀನಿ. ಬ್ಯಾಕ್ ಪಾರ್ಟ್ಗಿಂತನೂ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಏನು ಬಟ್ಟೆ ಅಗಲ ಏನು ತೊಗೊಂಡಿರ್ತೀವಲ್ಲ ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕು. ಯಾಕಂತಂದರೆ ಎದೆ ಸುತ್ತಳತೆ ಜಾಸ್ತಿ ಇರೋರಿಗೆ ಕಪ್ ಶೇಪ್ನ ನಾವು ಮಾರ್ಕಿಂಗ್ ಮಾಡಬೇಕಾಯಿತು ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಮಾರ್ಕ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ನೀವು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೋಬೇಕಾಯಿತು ಅಂತಂದರೆ ಓಪನ್ ಇರೋದು ನಿಮ್ಮ ಸೈಡ್ ಇಟ್ಕೊಂಡ್ರೂ ನಡೆಯುತ್ತೆ. ನಾನಿವಾಗ ಕ್ಲೋಸ್ ಇರೋ ಸೈಡನ್ನೇ ನಾನು ಮಾರ್ಕನ್ನು ಮಾಡ್ಲತ್ತೀನಿ. ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡುವಾಗ ಏನೈತಲ್ಲ ಕ್ಲೋಸ್ ಇರೋ ಸೈಡು ನಾವು ನೆಕ್ ವಿಡ್ತನ್ನು ತಗೋಬೇಕಾಕತಿ. ಇವಾಗ ನೋಡ್ತಾ ಇರ್ಬೋದು ಬ್ಯಾಕ್ ಪಾರ್ಟನ್ನು ಇಟ್ಬಿಟ್ಟು ನಾನು ಮಾರ್ಕ್ ಮಾಡಿದೆ. ಇವಾಗ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿಯಾಗಿ ಮಾರ್ಕ್ ಮಾಡೋದಂತ ಹೇಳಿ ತಿಳಿಸ್ತೀನಿ. ಮೊದಲಿಗೆ ಏನೈತಲ್ಲ ನಾವು ಈ ಮಾರ್ಕನ್ನು ಆರ್ಮಲ್ ಶೇಪ್ ಏನು ತೆಗ್ದಿದ್ವಲ್ವ ಆ ಮಾರ್ಕನ್ನು ನಾನು ಹಾಕ್ತಾಯಿದ್ದೀನಿ. ಇದು ಹಾಕಿಬಿಟ್ಟು ಯಾವ ರೀತಿಯಾಗಿ ನೆಕ್ ಬೀಟ್ನ ತೊಗೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಅಳತೆ ಬ್ಲೌಸ್ ಒಳಗೆ ಫ್ರಂಟಲ್ಲಿ ಎಷ್ಟು ಲೆಂತ್ ಐತಿ, ಕೊರಳಿನ ಲೆಂತ್ ಐತಿ ಅನ್ನೋದನ್ನು ಅದನ್ನು ತಿಳ್ಕೊಬೇಕಾಕತಿ. ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿಬಿಡ್ತೀನಿ ನಾನು. ಫ್ರಂಟ್ ಶೇಪ್ ಹಾಕೋದಕ್ಕೋಸ್ಕರ ಒಂದು ಇಂಚ ಮಾರ್ಕ್ ಮಾಡಿಬಿಡ್ತೀನಿ. ಹಾಗೆ ಫ್ರಂಟ್ ಪಾರ್ಟಲ್ಲಿ ನಾನು ಇಲ್ಲಿ ಕೂಡ ಎರಡು ಇಂಚ್ ಆಗುವಷ್ಟು ತೊಗೊಳ್ತೀನಿ. ಈ ಮಾರ್ಕಿಂಗ್ ಬಿಟ್ಟು ನಾವು ಅಳತೆನ ತೊಗೋಬೇಕಾಗ್ತೈತಿ. ಹಾಗೆ ನಾವು ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿಯಾಗಿ ಶೋಲ್ಡರ್ನ ತೊಗೊಂಡ್ವಲ್ಲ ಅದನ್ನು ತೊಗೋಬೇಕಾಕೈತಿ. ಮೊದಲಿಗೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಮಾರ್ಕ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಇದು ಸ್ಟಿಚಿಂಗ್ ಮಾರ್ಜಿನು. ಈ ನಾವು ರೆಡಿ ಬ್ಲೌಸ್ ಒಳಗೆ ಲೆಂತ್ ಎಷ್ಟೈತಿ, ಕೊರಳಿನ ಲೆಂತ್ ಕೂಡ ನೋಡ್ಕೋಬೇಕಾಗ್ತೈತಿ. ನಾ ಏನೆಲ್ಲ ಏನೈತಲ್ಲ ಐದು ಮುಕ್ಕಾಲು ಇಂಚ್ ತಗೊಳ್ತೀನಿ. ಇದು ಕರೆಕ್ಟಾಗಿ ಲೆಂತು ಆರು ಆರು ಕಾಲು ಇಂಚ್ ಬರುತ್ತೆ. ಅರ್ಧ ಇಂಚು ಸ್ಟಿಚಿಂಗ್ ಹೋದ್ ಹೋಯಿತು ಅಂತಂದ್ರೆ ಐದು ಮುಕ್ಕಾಲು ಇಂಚು ನಮ್ಗೆ ರೆಡಿ ಬರುತ್ತೆ. ಇಲ್ಲಿ ಎರಡು ಕಾಲು ಇಂಚು ಕೆಳಗಡೆ ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡಿ ನಾನು ಒಂದು ಬಾಕ್ಸ್ ಶೇಪನ್ನು ರೆಡಿ ಮಾಡ್ತಾಯಿದ್ದೀನಿ. ನೀವು ಕರ್ವ್ ಸ್ಕೇಲ್ ತೊಗೊಂಡು ಈ ರೀತಿಯಾಗಿ ರೌಂಡ್ ಶೇಪನ್ನು ಕೂಡ ನೀವು ಹಾಕ್ಬೋದು. ನಾನು ಇವಾಗ ಸ್ಟಿಚಿಂಗ್ ಒಂದು ವಿಡಿಯೋ ಮಾಡ್ಲತ್ತೀನಲ್ಲ, ಕಟ್ಟಿಂಗು ಬ್ಲೌಸ್ ಕಟ್ಟಿಂಗು, ಅದಕ್ಕೋಸ್ಕರ ಅಂತ ಈ ರೀತಿಯಾಗಿ ಸ್ಕೇಲ್ನ ತೊಗೊಂಡು ಬಂದಿದ್ದೀನಿ. ಇಲ್ಲ ಅಂತಂದರೆ ಮೊದಲಿಗೆ ಏನೈತಲ್ಲ ಫ್ರೀ ಹ್ಯಾಂಡಲ್ಲೇ ನಾನು ಮಾರ್ಕಿಂಗ್ ಕೂಡ ಮಾಡ್ತಿದ್ದೆ. ಇದಾದ ನಂತರ ನಾನು ಆರ್ಮ್ ಹೋಲ್ ಶೇಪಲ್ಲಿ ಕೂಡ ನಾವು ಈ ರೀತಿ ಮಾರ್ಕ್ ಮಾಡ್ಬೋದು. ಒಂದು ಕಾಲು ಇಂಚು ಆಗುವಷ್ಟು ಒಳಗಡೆ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಯಾಕಂತಂದರೆ ಕ ಇಲ್ಲಿ ನಮಗೆ ಕರ್ವ್ ಶೇಪಲ್ಲಿ ಏನಿರುತ್ತಲ್ಲ ಇಲ್ಲಿ ನಮಗೆ ನೀರಿಗೆ ಬರ್ತದಲ್ಲ, ಹೀಗಾಗಿ ಆ ರೀತಿ ಈ ರೀತಿ ಕಟಿಂಗ್ ಮಾಡ್ಕೊಂಡ್ವಿ ಅಂತಂದ್ರೆ ತುಂಬ ಈಸಿ ಮೆಥಡ್ ಒಳಗೆ ನೀವು ಬ್ಲೌಸ್ ಫಿನಿಶಿಂಗ್ ಕೂಡ ಮಾಡ್ಬೋದು, ನೀಟಾಗಿ ಕೂಡ ಬರ್ತೈತಿ. ಆರ್ಮೋಲ್ ಶೇಪಲ್ಲಿ ರಿಂಕಲ್ಸ್ ಬಂದರೆ ಅದು ಕೂಡ ಬರೋದಿಲ್ಲ. ಆಮೇಲೆ ಟಕ್ಸ್ ಪಾಯಿಂಟ್ನ ನಾನು ಮಾರ್ಕಿಂಗ ಮಾಡ್ಲಾಕತ್ತೀನಿ. ನಾನು ಹನ್ನೆರಡು ಮುಕ್ಕಾಲು ಇಂಚಿಗೆ ಲೆಂತ್ನ ತೊಗೋಬೇಕಾಗಿತ್ತು. ಹಾಗೆ ಮೊದಲಿಗೆ ಫಸ್ಟ್ ಟಕ್ಸ್ ಪಾಯಿಂಟ್ ಎಂಟಿದೆಯಲ್ಲ, ನೀವು ಆಯಾ ಬ್ಲೌಸಲ್ಲಿ ನೀವು ಅಳತೆ ತೊಗೊಳ್ಳಿ. ಒಂಬತ್ತು ಇಂಚ್ ಇದೆಯಾ ಒಂಬತ್ತುವರೆ ಇದೆಯಾ ತೊಗೊಂಡು ಮೊದಲನೇ ಮಾರ್ಕ್ ಹಾಕಿ, ಆಮೇಲೆ ಲಾಸ್ಟ್ ಕೊನೆಯದಾಗಿ ಕ್ರಾಸ್ ಬೆಲ್ಟ್ ಏನು ಅಟ್ಯಾಚ್ ಮಾಡಿರ್ತೀವಲ್ವ ಅದನ್ನು ನೀವು ಅಳತೆನ ತೊಗೋಬೇಕಾಗ್ತೈತಿ. ನಾನು ಸ್ಟಿಚಿಂಗ್ ಮಾರ್ಜಿನ್ನು ಸೇರಿಸಿನೇ ನಾನು ಟೋಟಲಾಗಿ ಹನ್ನೆರಡು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಮೂರುವರೆ ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಲತ್ತೀನಿ. ನಂತರ ನಾವು ಟಕ್ಸ್ ಪಾಯಿಂಟ್ನ ಎರಡು ಇಂಚು ತೊಗೊಂಡಿದ್ದೀನಿ. ಒಂದು ಸೈಡ್ ಒಂದು ಇಂಚು, ಇನ್ನೊಂದು ಸೈಡ್ ಒಂದು ಇಂಚು, ಕರೆಕ್ಟಾಗಿ ಎರಡು ಇಂಚು ತೊಗೊಂಡಿದ್ದೀನಿ. ಆಮೇಲೆ ಎರಡೂವರೆ ಇಂಚು ಇದು ಟಕ್ಸು ಲೆಂತು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಮೂರುವರೆಗೆ ಒಂದು ಮಾರ್ಕನ್ನು ಹಾಕಿದೆ. ನಂತರ ನಾವು ಟಕ್ಸ್ನ ನೀವು ಎಷ್ಟು ಹಿಡಿತೀರ ಅನ್ನೋದು ಡಿಪೆಂಡ್ ಇರುತ್ತೆ. ಅರ್ಧ ಅರ್ಧ ಇಂಚ್ ಇದ್ದರೆ ಅಷ್ಟು ಕೊಡಿ, ಇಲ್ಲ ಅಂತಂದ್ರೆ ನಾನು ಒಂದೊಂದು ಇಂಚು ಟೋಟಲಾಗಿ ಎರಡು ಇಂಚು ತೊಗೊಂಡಿದ್ದೀನಿ. ಆಮೇಲೆ ಎದೆ ಸುತ್ತಳತೆ ನಾನು ಅಳತೆನ ತೊಗೊಳ್ತಾ ಇದ್ದೀನಿ. ಮೊದಲಿಗೆ ಮೂರುವರೆ ಇಂಚು, ಆಮೇಲೆ ಈ ಟಕ್ಸ್ ಏನು ಹಿಡಿದಿದ್ದಲ್ಲ ಇದನ್ನು ಬಿಟ್ಬಿಟ್ಟು ಈ ಸೈಡು ಏಳುವರೆ ಇಂಚ್ ಆಗುವಷ್ಟು ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಮಾರ್ಕ್ ಹಾಕಿ ನಂತರ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು ಈ ರೀತಿಯಾಗಿ ನಾನು ಅಳತೆನ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ಸೈಡು ಮೂರುವರೆ ಇಂಚು ಪ್ಲಸ್ ಈ ಸೈಡು ಈ ಒಂದೆರಡು ಇಂಚ್ ಬಿಟ್ಬಿಟ್ಟು ಈ ಸೈಡು ಮಾರ್ಕನ್ನು ಅಳತೆನ ತೊಗೊಂಡು ಏಳುವರೆಗೆ ಎಲ್ಲಿ ಬರುತ್ತಲ್ಲ ಮಾರ್ಕ್ ಹಾಕಿ ಸ್ಟಿಚಿಂಗ್ ಮಾರ್ಜಿನ್ನ ತೊಗೋಬೇಕು. ನಂತರ ನಾನು ಈ ಸೈಡು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಲಾಕತ್ತಾನೆ. ಇಲ್ಲಿ ಏನು ನಾವು ಗುಂಡಿ ಪಟ್ಟಿ ಪಟ್ಟಿ ಏನಿರ್ತಾವಲ್ವ ಅಳತೆನ ತೊಗೊಂಡು ಅಳತೆ ಬ್ಲೌಸ್ ಪ್ರಕಾರ ಮಾರ್ಕ್ ಮಾಡಿ ಮತ್ತು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂತಂದರೆ ಕ್ರಾಸ್ ಬೆಲ್ಟ್ ಅಚ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು ಮತ್ತು ಟಕ್ಸ್ ಇಡ್ತೀವಲ್ವ ಅದಕ್ಕೋಸ್ಕರ ಅರ್ಧ ಇಂಚು ಕರೆಕ್ಟಾಗಿ ನಾನು ಎರಡು ಸೈಡ್ ಕೂಡ ಒಂದೊಂದು ಇಂಚು ಆ್ಯಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ರೆಡಿ ಬ್ಲೌಸ್ ಒಳಗೆ ಎಷ್ಟಿರುತ್ತಲ್ಲ ನೀವು ಅಳತೆನ ತೊಗೊಂಡು ಅದಕ್ಕೆ ಒಂದೊಂದು ಇಂಚು ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ಇಲ್ಲ ನೀವು ಟಕ್ಸ್ ಹಿಡಿಯಲ್ಲ ಅಂತಂದರೆ ಅರ್ಧ ಇಂಚ್ ಕಡಿಮೆ ಮಾಡಿ, ಹಿಡಿತೀವಿ ಅಂತಂದರೆ ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿರಿ. ಇಷ್ಟೇ ನೋಡಿರಿ. ಅದು ಕರೆಕ್ಟಾಗಿ ಬ್ಲೌಸು ಅಳತೆ ಬ್ಲೌಸ್ ಕರೆಕ್ಟಾಗಿದೆ ಅಂತ ಕಸ್ಟಮರ್ಸ್ ಹೇಳಿದರೆ ನೀವು ಆ ಒಂದು ಮೆಜರ್ಮೆಂಟ್ ಪ್ರಕಾರ ಕಟಿಂಗ್ನ ಮಾಡ್ಬೋದು. ಇವಾಗ ಕ್ರಾಸ್ ಬೆಲ್ಟ್ ಕೂಡ ನಾನು ಈ ರೀತಿಯಾಗಿ ಮಾರ್ಕನ್ನು ಮಾಡ್ಲಾತ್ತೀನಿ. ಇನ್ನೇನೈತಲ್ಲ ನಾವು ಡಾಟ್ ಪಾಯಿಂಟ್ನ ನಾವು ಯಾವ ರೀತಿಯಾಗಿ ಮಾರ್ಕ್ ಮಾಡೋದಂತ ತೋರಿಸ್ತೀನಿ. ಇದು ಲೆಂತ್ ಎಷ್ಟಿದೆ ಎಲ್ಲ ನೋಡಿಕೊಂಡು ಫೋಲ್ಡ್ ಮಾಡಿಬಿಟ್ಟು ಕರೆಕ್ಟಾಗಿ ಮಧ್ಯದಲ್ಲಿ ಒಂದು ಮಾರ್ಕನ್ನು ಮಾಡಿಬಿಡಬೇಕು. ಇದು ಎರಡೂವರೆ ಇಂಚ್ ಆಗುವಷ್ಟು ಲೆಂತ್ನ ತೊಗೊಂಡು ಮಾರ್ಕನ್ನು ಮಾಡ್ತೀನಿ. ಎಲ್ಲ ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಮಾರ್ಕನ್ನು ಮಾಡ್ತೀನಿ. ಮಧ್ಯದಲ್ಲಿ ನೀವು ಮೂರು ಟಕ್ಸ್ ಕೂಡ ಹಿಡಿಬೋದು, ಎರಡು ಟಕ್ಸ್ ಕೂಡ ಹಿಡಿಬೋದು. ಎರಡು ಟಕ್ಸ್ ಹಿಡಿದ್ರಿ ಅಂತಂದರೆ ನಾನು ಹೇಳಿದ್ನಲ್ವ ಈ ಪಟ್ಟಿ ಸೈಡ್ ಏನೈತಲ್ಲ ಹುಕ್ಸ್ ಪಟ್ಟಿ ಸೈಡು ಒಂದು ಅರ್ಧ ಇಂಚು ಕಡಿಮೆ ಮಾಡಿ ನಾವು ಅಳತೆನ ತಗೋಬೇಕಾಗ್ತೈತಿ. ಎಲ್ಲ ಒಂದು ಟಕ್ಸ್ ಏನದಾವಲ್ಲ ಎಲ್ಲ ಮಧ್ಯದಲ್ಲಿ ಒಂದೇ ಅಳತೆ ಬರೋ ರೀತಿಯಾಗಿ ನೋಡಬೇಕು. ಎರಡು ಇಂಚ್ ಬರತ್ತಾ ಅಥವಾ ಒಂದೂವರೆ ಇಂಚ್ ಬರತ್ತಾ ನೋಡಿಕೊಂಡು ಎಲ್ಲ ಒಂದು ಏನೈತಲ್ಲ ಮಧ್ಯದಲ್ಲಿ ಸ್ಪೇಸ್ ಏನೈತಲ್ಲ ಅಷ್ಟಕ್ಕೆ ಬರಬೇಕು. ಅದು ನೋಡಿಕೊಂಡು ನಾವು ಆ ಮಾರ್ಕನ್ನು ಮಾಡಬೇಕಾಗತ್ತೆ. ಇವಾಗ ನಾನು ಫೋರ್ ಟಾ ಫೋರ್ ಡಾಟ್ ಬ್ಲೌಸ್ ಆಗಿರೋದ್ರಿಂದ ನಾನು ಇವಾಗೆಲ್ಲನೂ ಮಾರ್ಕ್ ಮಾಡಿ ತೋರಿಸ್ಲತ್ತೀನಿ. ಇವಾಗ ಮಾರ್ಕ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ನಾನು ಎದೆ ಸುತ್ತಳತೆ ಒಂದು ಮಾರ್ಕನ್ನು ಮಾಡ್ತೀನಿ, ಎಂಟೂವರೆ ಇಂಚು. ಇದು ಮೇನ್ ಇಂಪಾರ್ಟೆಂಟ್ ನಾವು ಬ್ಲೌಸ್ ಕಟ್ಟಿಂಗ್ ಮಾಡುವಾಗ. ಆ ಸ್ಟಿಚಿಂಗ್ ಮಾರ್ಜಿನು ಒಂದೂವರೆ ಇಂಚು. ಆಮೇಲೆ ನಾವು ಇಲ್ಲಿ ಇಲ್ಲಿ ಕೂಡ ನಾವು ಸೈಡ್ ಏನು ಮಾರ್ಕ್ ಹಾಕಿದ್ವಲ್ಲ ಕೆಳಗಡೆ ಕೂಡ ಎರಡೂ ಕೂಡ ಜೋಡಿಸ್ಕೊಳ್ತೀನಿ. ಇದಾದ ನಂತರ ನಾವು ಇವಾಗ ಎದೆ ಸುತ್ತಳತೆ ಮಾರ್ಕಿಂಗ್ ಮಾಡೋದಂತೂ ಆಯಿತು. ಇವಾಗ ಮತ್ತೆ ಇನ್ನೊಂದು ಮೇನ್ ಪಾಯಿಂಟ್ ಅಂತಂದರೆ ಆರ್ಮ್ ಹೋಲ್ ಲೆಂತನ್ನು ಚೆಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ನಾವು ಕರೆಕ್ಟಾಗಿ ಬಂದಿದೆಯೋ ಇಲ್ವೋ ಅಂತ ಹೇಳಿ ಒಂದು ಸರ್ತಿ ಚೆಕ್ ಮಾಡಿಕೊಂಡು ಬಿಡಬೇಕು. ಯಾಕಂತಂದರೆ ತುಂಬ ಇಂಪಾರ್ಟೆಂಟ್ ಇದು ನಾನು ಹೇಳ್ತಿರೋದು.
ಯಾಕಂತಂದರೆ ನಾನು ಇವಾಗ ಆರ್ಮೋಲ್ ಲೆಂತ್ ಕೂಡ ನಾನು ಚೆಕ್ ಮಾಡಿದ್ದೀನಿ, ಕರೆಕ್ಟಾಗಿಯೇ ಬಂತು. ನೀವು ಕಟಿಂಗ್ ಮಾಡುವಾಗ ಏನೈತಲ್ಲ, ಖಂಡಿತವಾಗಲೂ ನೀವು ಲೆಂತ್ನ ಚೆಕ್ ಮಾಡ್ಕೊಂಡಾದ ನಂತರ ಬ್ಲೌಸ್ ಕಟಿಂಗ್ ಮಾಡಿ. ಕಟಿಂಗ್ ಮಾಡಿ ಆದ ನಂತರ ಜಾಸ್ತಿ ಡೌನಿಂಗ್ ತೊಗೋಬೋದು, ಕಡಿಮೆ ಮಾಡಬೇಕಾಯಿತು ಅಂತಂದರೆ ಪ್ರಾಬ್ಲಮ್ ಆಗಿಬಿಡ್ತೈತಿ. ಹೀಗಾಗಿ ನೀವು ಮೊದಲಿಗೆ ಆರ್ಮೋಲ್ ಲೆಂತನ್ನು ಕೂಡ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಕರೆಕ್ಟಾಗಿ ಬಂದಿದೆ, ಆದರೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕರೆಕ್ಟಾಗಿಯೇ ಏಳುವರೆ ಬೇಕಲ್ವ ನಮಗೆ, ಇಲ್ಲಿ ಏನು ಏಳು ಮುಕ್ಕಾಲು ಇಂಚ್ ತೋರಿಸ್ತಾ ಇದೆ. ನಾವು ಡಾಟ್ ಏನು ಹಿಡಿದ್ವಿ ಅಂತಂದರೆ ಕರೆಕ್ಟಾಗಿಯೇ ನಮಗೆ ಏಳುವರೆ ಲೆಂತ್ ಅನ್ನೋದು ಸಿಕ್ಬಿಡತ್ತೆ. ನೆಕ್ಸ್ಟ್ ಇವಾಗ ಸೆಪ್ರೇಟಾಗಿ ಇದೇ ಒಂದು ಮೆಜರ್ಮೆಂಟ್ ಪ್ರಕಾರ ನಾನು ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಇವಾಗ ನಾವು ರೆಡಿ ಬ್ಲೌಸ್ ಅನ್ನು ತೊಗೊಂಡು ನಾವು ಕಟಿಂಗ್ ಮಾಡೋದ್ರಿಂದ ರೆಡಿ ಬ್ಲೌಸ್ ಒಳಗೆ ಕ್ರಾಸ್ ಬೆಲ್ಟ್ ಎಷ್ಟು ರೆಡಿ ಬಂದಿದೆ ಅಂತ ಹೇಳಿ ನೋಡಿಕೊಂಡು ನಾವು ಕಟಿಂಗ್ ಮಾಡಬೇಕಾಗ್ತೈತಿ. ಇವಾಗ ಈ ಪಾರ್ಟನ್ನು ಕಟಿಂಗ್ ಮಾಡಿ ತೆಗಿತೀನಿ. ಇವಾಗ ಎಲ್ಲ ಡಾಟ್ ಕೂಡ ಈ ರೀತಿಯಾಗಿ ನಾನು ಮಾರ್ಕ್ ಮಾಡಿಬಿಡ್ತೀನಿ. ಯಾಕಂತಂದರೆ ನಮಗೆ ಡಾಟ್ ಹಿಡಿಬೇಕಾಯಿತು ಅಂತಂದ್ರೆ ತುಂಬ ಈಸಿ ಅನಿಸುತ್ತೆ. ಇವಾಗಿನ ಕ್ರಾಸ್ ಬೆಲ್ಟ್ನ ಆ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ತೋರಿಸ್ತೀನಿ. ನಾನು ಫೋರ್ ಲೇಯರ್ನ ತೊಗೊಳ್ತಾ ಇದ್ದೀನಿ. ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನು ರೆಡಿ ಏನು ಕ್ರಾಸ್ ಬೆಲ್ಟ್ ಇರುತ್ತಲ್ಲ ಅರ್ಧ ಇಂಚ್ ಮಾತ್ರ ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲ ನೀವು ಸೆಪ್ರೇಟಾಗಿ ಬೇರೆ ಲೇಯರ್ನ ನೀವು ಜಾಯಿಂಟ್ ಮಾಡ್ತೀನಿ ಅಂತಂದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಲೈನಿಂಗ್ ಬ್ಲೌಸ್ ಒಳಗದು ಏನು ಅಟ್ಯಾಚ್ ಮಾಡ್ತಿಲ್ಲ ಅದೇ ರೀತಿಯಾಗಿ ನಾನಿಲ್ಲಿ ಬಟ್ಟೆ ಉಳಿದಿದೆ ಅಂಥೇಳಿ ನಾನು ಒಮ್ಮೆಗೆ ಡಬಲ್ ಫೋಲ್ಡ್ ಮಾಡಿ ನಾಲ್ಕು ಲೇಯರ್ನ ತೊಗೊಳ್ತೀನಿ. ರೆಡಿ ಬ್ಲೌಸ್ ಎಷ್ಟಿರುತ್ತಲ್ಲ ನೀವು ಅದಕ್ಕಿಂತನೂ ಅರ್ಧ ಇಂಚ್ ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಎರಡೂ ಸೈಡ್ನ ಸೈಡ್ ನೀವು ಸ್ಟಿಚ್ ಕೊಟ್ಟು ಅಟ್ಯಾಚ್ ಮಾಡ್ತಾನಂತಂದರೆ, ಇಲ್ಲ ನೀವು ಜಾಯಿಂಟ್ ಅಷ್ಟೇ ಮಾಡ್ತೀನಿ, ಇನ್ನೊಂದು ಸೈಡ್ ಏನೈತಲ್ಲ ಈ ರೀತಿಯಾಗಿ ಡಬಲ್ ಫೋಲ್ಡಿಂಗ್ ತೊಗೊಂಡಿದ್ದೀರಿ ಅಂತಂದ್ರೆ ಅರ್ಧ ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಳ್ಳಿ. ನಾನಿಲ್ಲಿ ಹಾಫ್ ಇಂಚ್ ಒಂದೇ ಸೈಡು ನಾನು ಅಟ್ಯಾಚ್ ಮಾಡೋದ್ರಿಂದ ಇದನ್ನು ನಾನು ಅರ್ಧ ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ರೆಡಿ ಬ್ಲೌಸ್ ಒಳಗೆ ಕ್ರಾಸ್ ಬೆಲ್ಟ್ ಎರಡು ಸೈಡ್ ಕೂಡ ಅಳತೆ ಮಾಡಿ ನೀವು ತೊಗೋಬೋದು, ನೋಡ್ತಾ ಇರ್ಬೋದು. ಇದನ್ನು ಕಟಿಂಗ್ ಮಾಡ್ತೀನಿ. ಇವಾಗ ಕ್ರಾಸ್ ಬೆಲ್ಟ್ ಕೂಡ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. Front part, back part, sleeve ಎಲ್ಲ ಕೂಡ ನಾನು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಸ್ಲೀವ್ ಕಟಿಂಗ್ ಕೂಡ ಈ ಒಂದು ವಿಡಿಯೋ ಒಳಗೆ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಏನೈತಲ್ಲ ಇದೇ ಒಂದು ಬ್ಲೌಸನ್ನು ಸ್ಟಿಚಿಂಗ್ ವಿಡಿಯೋನ ಕೂಡ ನಾನು ಶೇರ್ ಮಾಡ್ತೀನಿ. ಯಾಕಂತಂದರೆ ಅದೇ ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಹಾಕಿದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ ಧನ್ಯವಾದಗಳು.